ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SAMATA PUBLIC NEWS. ಹೌದು ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಕಣಕಾಲ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಖಂಡಿಸಿ ಇಂದು ಗ್ರಾಮಸ್ಥರು ತೀವ್ರ ಪ್ರತಿಭಟನೆ ನಡೆಸಿದರು. ಬಿಜೆಪಿ ಮುಖಂಡರಾದ ಮುತ್ತು ಹಾಲಾಳ ಅವರು ಮಾತನಾಡುತ್ತಾ, ಕಣಕಾಲ ಗ್ರಾಮದಲ್ಲಿ ರಸ್ತೆ, ನೀರು, ಚರಂಡಿ ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯಗಳು ಇಲ್ಲದೆ ಸಾರ್ವಜನಿಕರು ವರ್ಷಗಳಿಂದ ಸಮಸ್ಯೆ ಅನುಭವಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಹಿನ್ನೆಲೆ ಊರಿನ ಸಾರ್ವಜನಿಕರು ಒಂದಾಗಿ ಕಣಕಾಲ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯ ವಿಷಯ ತಿಳಿದ ತಕ್ಷಣ ತಾಲೂಕ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ಪ್ರಕಾಶ್ ದೇಸಾಯಿ ಸರ್ ಅವರು ಸ್ಥಳಕ್ಕೆ ಆಗಮಿಸಿ ಗ್ರಾಮಕ್ಕೆ ಅಗತ್ಯವಾದ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಶೀಘ್ರದಲ್ಲಿಯೇ ಒದಗಿಸಲಾಗುವುದು ಎಂದು ಸಾರ್ವಜನಿಕರಿಗೆ ಭರವಸೆ ನೀಡಿದರು. ಅವರ ಭರವಸೆಗೆ ಸ್ಪಂದಿಸಿದ ಗ್ರಾಮಸ್ಥರು ನಂತರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಬೀಗವನ್ನು ತೆರವುಗೊಳಿಸಿ ಪ್ರತಿಭಟನೆಯನ್ನು ಹಿಂತೆಗೆದುಕೊಂಡರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು ನಿಮ್ಮ SAMATA PUBLIC NEWS. ನಮಸ್ಕಾರ. ಬಸವಣ್ಣ ಬಾಗೇವಾಡಿ, ವರದಿ ಶಿವಪುತ್ರ.
ಒಬ್ಬೊಬ್ರಿಗೆ ಪ್ಲಾಟ್ ಮಾಡ್ಯಾರ, ಜಾಗ ಇಲ್ಲ ಅಂತಂದ್ರೆ ಜಾಗ ಐತೆ, ನಾವ್ ಇದಕ್ಕೆ ಹೋರಾಡ್ತಿದ್ದಿಲ್ರಿ. ಜಾಗ ಐತೆ ಕೊಡ್ರಿ ನಮ್ಗೆ.
ಈಗ ಫಸ್ಟ್ ಇಲ್ಲಿ ಸರ್ಕಾರಿ ಕಚೇರಿ ಕಿಲಿ ಹಾಕೋದು ತಪ್ಪು. ನಮ್ಮ ಮನೇನೆ ನಾವು ಕಿಲಿ ಹಾಕೋದಕ್ಕೆ ಇದು ಯಾರು ನೀವು ಹೋಗಿ ಹಾಕ್ರಿ ಇರ್ಲಿ.
ನಾವು ಕೇಳಕ್ ಬಂದೀವಿ ಸರ್ ಎಲ್ರು. ಇಲ್ಲಿ PDO ಹೇಳಿದಿರಿ ಸರ್, ಅವರು ರಾಶಿ ಮಾತಾಡ್ತೀರಿ ಸರ್. ಕಿಲಿ ಹಾಕ್ತೀವಿ ಅಂತಂದ್ರೆ ಕಿಲಿ ಹಾಕತ್ತೆ ಅವ್ರು PDO ಹೇಳಿ ಹಾಕ್ತೀವಿ ಸರ್. ಇಲ್ಲಿ ಜವಾಬ್ದಾರಿ ಅಂತಾರೆ PDO ಮಾತಾಡೋದು ಮಾತ್ರ ಇದು ಹಾಕತ್ತೀರ ಹಾಕಿವ್ರು ನಾವು ಅಂದಾರಿಲ್ರಿ ಬೊಮ್ಮನವ್ರು ಅಂದಾರ.
ಅವರೇ ಕೀಲಿ ಹಾಕ್ತಾರೆ.
ಅವರೇ ಹಾಕ್ತಾರೆ. ಏನ್ರಿ?
ಹಿಂದಗಡ ಅವ್ರು ಸಾಯ್ಕೊಡು ಬೇದಿಂದ ಅವ್ರು ಇದನ್ ಮಾಡ್ಯಾರ, ಹಂಗ ಇದನ್ ಮಾಡ್ಯಾರ. ನೀನೇ ಕೂತ್ ಇದನ್ ಮಾಡ್ತಿ, ಎಲ್ಲಿಂದ ಇದನ್ ಮಾಡ್ಯಾರ?
ಅಲ್ಲಿ ಹೋಗಿ ಅದು ಒಟ್ಟು ಹೆಣ್ಮಕ್ಳಿಗೆ ಅದು ಮರಾದಿ ಮಾಡಿ ಕೊಡು.
ಮರಾದಿ ಅಂದ್ರೆ ನಮ್ಗೆ ಬಾಳ ತ್ರಾಸ ಆದ್ರೆ ಅದು ತ್ರಾಸ ಇದಕ್ಕನ ನಾವ್ ಇದನ್ನ
ತೆಗೀರಿ, ಸಾಹೇಬ್ರು ಮಾಡ್ತಾರೆ ತೆಗೀರಿ.
ಅದು ಮರಾದಿ ಮಾಡಿ ಕೊಟ್ಟರೆ ನಮ್ಗೆ
ಸಾಹೇಬ್ರು ಬರ್ಬೇಕಂತ ನಿಮ್ಮ ಆಚೆ ಅಂತ ಸಾಹೇಬ್ರು ಮಾಡ್ಕೊಡ್ತಾರೆ ಸಾಹೇಬ್ರು.
ಅಶೋಕ
ಅದು ನಾನು ಅದನ್ನ ಮರ್ಯಾದೆ ಮಾಡ್ಕೊಡ್ತೀನಿ ಅಂತ ನಾನು ನಿಮ್ಗೆ ಹೇಳಕ್
ಇಲ್ಲ ಇಲ್ಲ ಸರ್, ಸರ್, ಬೇಡ ಸರ್, ಹಂಗೆ ಹೇಳ್ಬೇಡಿ ಸರ್. ಹಂಗೆ ಹೇಳಬಾರ್ದು ಸರ್.
ಅದು ಕೋರ್ಟ್ನಿಂದ
ಅಲ್ಲಿ ಸರ್ಕಾರದಿಂದ ಬರಲ್ರಿ ಅವ್ರು. ಏನ್ ಖರ್ಚು ಮಾಡ್ತೀವಿ, ದೇಶದಲ್ಲಿ ಏನ್ ಬರ್ತಿದ್ದಿಲ್ಲ ನೀವು ಎಲ್ಲ ಶಾಮಿಲಾಗಿ ನಾವೆಲ್ಲ ಬಿಟ್ಟು ಬಿಡೋಕೆ
ಅಲ್ಲ, ಅವ್ರಿಗೆ ಹಾಕೊಂಡು ಕೊಡೋಕು ನೀವು ಕೆಲಸ ಸರಿ.
ನೀವು ಶಾಮಿಲಾಗ್ಬಿಟ್ರಿ ನೀವೆಲ್ಲ. ಎಷ್ಟು ನಾವೆಲ್ಲ ಗೊತ್ತ ನಮ್ಗೆ.
ಸರ್, ಇಟ್ ಆಗೈತಂದ್ರ ಮಾನ್ಯ ಗರ್ಪಟ್ ತುಂಬ್ಸಕ್ ಮುಂದಾರ್ರಿ. ಗರ್ಪಟ್ ತುಂಬ್ರಿ, ನೀರಿನ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾರೆ.
ಅಷ್ಟೇ ಅದೊಂದು ಹೆಣ್ಮಕ್ಳು ಸಮಸ್ಯೆ ಮಾಡಿಕೊಂಡು ನೀರಿನ ಸಮಸ್ಯೆ ಮಾಡಿ ಮುಗಿದು ಸರ್. ಸಾಹೇಬ್ ಹೇಳ್ಯಾರ, ಅಷ್ಟ್ ಮಾಡ್ಬಿಡ್ರಿ.
ಎಷ್ಟು ದಿನ ಹೇಳ್ರಿ?
ಕಂಟಿನ್ಯೂ ನಳ.
ಹಾ, ಇರಲ್ಲ ಇನ್ನ ಇರಲ್ಲ, ಎಷ್ಟು ದಿನ ಹಾಕುದ್ರಿ ಅದು ಹಂಗೆ.